ಸ್ಟುಪಿಡ್ ತರ ಕಾಣ್ತಿದೆ, ಡ್ರೋನ್ ವಿರುದ್ಧ ಸಿಡಿದೆದ್ದ michael vinay. Bigg Boss ಮನೆಯಲ್ಲಿ drone prathap ವಿರುದ್ಧ michael vinay ಸಿಡಿದೆದ್ದಿದ್ದಾರೆ. ಸ್ಟುಪಿಡ್ ತರ ಕಾಣ್ತಿದೆ ಅಂತ ಹೇಳಿ ಡ್ರೋನ್ಗೆ ಆವಾಜ್ ಹಾಕಿದ್ದಾರೆ. ಬಿಗ್ ಬಾಸ್ ವಿಜೇತರಿಗೆ ಸಿಗುವ ಬಹುಮಾನದ ಹಣ ಎಷ್ಟು ಎಂಬುದು ಈ ವಾರದ ಟಾಸ್ಕ್ಗಳ ಮೇಲೆ ನೇರವಾಗಿ ಅವಲಂಬಿತವಾಗಿರುತ್ತೆ. ಟಾಸ್ಕ್ನಲ್ಲಿ ಯಾರು ಭಾಗವಹಿಸಬೇಕು ಎಂಬ ಚರ್ಚೆ ನಡೆದಾಗ drone prathap ಕೊಟ್ಟ ಆಯ್ಕೆಗಳು michael vinayಗೆ ಸರಿ ಅನಿಸ್ಲಿಲ್ಲ. ಹೀಗಾಗಿ ನಿಂದು ಈಗೋ ಗೇಮ್ ಆಗ್ತಿದೆ, ಸ್ಟುಪಿಡ್ ತರ ಕಾಣ್ತಿದೆ ಅಂತ ಹೇಳಿ ಡ್ರೋನ್ ಪ್ರತಾಪ್ಗೆ michael vinay ಹೇಳಿದ್ದಾರೆ. 10 ಲಕ್ಷ ರೂಪಾಯಿ ಗಳಿಸಲು ಈ ವಾರದ ಮೂರನೇ ಟಾಸ್ಕ್ ಅನ್ನ ಬಿಗ್ ಬಾಸ್ ಕೊಟ್ಟಿದ್ರು. ಟಾಸ್ಕ್ ಆಡ್ಲಿಕ್ಕೆ ನೀರಿನಲ್ಲಿ ಮುಳುಗುವ ಸಾಮರ್ಥ್ಯ, ಉತ್ತಮ ಗುರಿ, ಏಕಾಗ್ರತೆ ಇರುವ 4 ಸ್ಪರ್ಧಿಗಳ ಅಗತ್ಯವಿದೆ. ಯಾವ 4 ಸ್ಪರ್ಧಿಗಳು ಆಡಬೇಕು, ಯಾವ 5 ಸ್ಪರ್ಧಿಗಳು ಆಡಬಾರ್ದು ಅಂತೇಳಿ ತನಿಷಾ ಹೊರತುಪಡಿಸಿ ಪ್ರತಿಯೊಬ್ಬರು ಹೇಳಬೇಕು ಅಂತೇಳಿ ಬಿಗ್ ಬಾಸ್ ಸೂಚಿಸಿದ್ರು. ಈ ವೇಳೆ ಬಹುತೇಕರು ಸೂಚಿಸಿದ್ದು vinay, ಕಾರ್ತಿಕ್, michael ಹಾಗೂ ತುಕಾಲಿ ಸಂತು. ಆದ್ರೆ drone prathap ತಮ್ಮನ್ನ ಸೇರಿಸಿ ಸಂಗೀತ, ನಮ್ರತಾ, ಕಾರ್ತಿಕ್ ಹೆಸರನ್ನ ಹೇಳ್ತಾರೆ. ಹಾಗೆ vinay ಯಾಕೆ ಬೇಡ ಅಂದ್ರೆ ಕೆಲವು ಟಾಸ್ಕ್ಗಳಲ್ಲಿ ಸ್ಟ್ರಾಟರ್ಜಿ ಮಾಡ್ತೀನಿ ಅಂತ ಹೋಗಿ ಫೇಲ್ ಆಗಿವೆ ಅಂಥೇಳಿ drone prathap ಹೇಳ್ತಾರೆ. ಈ ವೇಳೆ michael, vinay ಹಾಗೂ drone prathap ಮಧ್ಯೆ ವಾಕ್ಸಮರ ಜರುಗುತ್ತೆ. ನನ್ನಿಂದ ಯಾವ ಟಾಸ್ಕ್ ಕೂಡ ಫೇಲ್ ಆಗಿಲ್ಲ ಅಂಥೇಳಿ ಡ್ರೋನ್ ಬಳಿ ಜಗಳಕ್ಕೆ ನಿಲ್ತಾರೆ. ಕೊನೆಗೆ ನನಗೆ ಈ ಮನೆಯಲ್ಲಿ ವೋಟ್ ಹಾಕೋರು ಯಾರೂ ಇಲ್ಲ, ಕ್ಯಾಪ್ಟನ್ಸಿ ಬಂದಾಗ್ಲೂ ವೋಟ್ ಹಾಕಲ್ಲ, ಟಾಸ್ಕ್ನಲ್ಲೂ ವೋಟ್ ಹಾಕಲ್ಲ, ಏನಾದ್ರೂ ಕೇಳಿದ್ರೆ ಈಗೋ ಅಂತಾರೆ ಅಂಥೇಳಿ ಬೇಸರವನ್ನ ವ್ಯಕ್ತಪಡಿಸ್ತಾರೆ drone Pratap. Digital desk, Public Music.